Sir ಸರ್ ನನ್ನ ಹೆಸರು ಬ bhimanna helawar ಅಂತ ಸರ್.
ನಮಸ್ತೆ ಸರ್. ಹ್ಞೂ ರೀ ಸರ್.
ನಾನು ಒಬ್ಬ ಇಲ್ಲಿ ದೇವತ್ಕಲ್ ಊರಲ್ಲಿ ನಾನು ಅಗ್ರಿ ಪ್ರಾಡಕ್ಟನ್ನು ಪ್ರಮೋಟ್ ಮಾಡಿದ್ವಿ.
ಹ್ಞೂ
ಯಾವ ಬೆಳೆಗಂತ ನೋಡ್ತಾ ಇರೋದು ಬದನೆ ಗಿಡಕ್ಕೆ ಸರ್. ನಾವು ಹೇಳೋಕ್ಕಿಂತ ಮುಂಚಿತವಾಗಿ ರೈತರ ಬಾಯಿಂದ ಸರ್ ಕಡೆಯಿಂದ ಕೇಳಂತ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಮಾನಾಪುರ ದೇವತೆಗಳು.
Manappa Devatkal sir.
ಹ್ಞೂ
Yes sir, ನಾವು ಎಷ್ಟು ದಿನ ಸರ್ ಪ್ರಾಡಕ್ಟ್ ಕೊಟ್ಟು ನಿಮಗೆ?
ಮೂರು ದಿನ ಆಯ್ತು ರೀ.
ಸರ್ ಮೂರು ದಿನ ಸರ್, ಮೂರು ನಾಲ್ಕು ದಿನ ಸರ್.
ಮೂರು ದಿನ ಆಯ್ತು ರೀ. ಮೂರು ನಾಲ್ಕು ದಿನ ಆಯ್ತು ರೀ. ಎಣ್ಣೆ ಹೊಡೆದು ಮೂರು ದಿನ ಆಯ್ತು ರೀ. ನಾವು ಹೊಡೆದು ಸುಳ್ಳು
ಎಸ್ ಸರ್, ಮೊದಲು ಒಂದು ಎಣ್ಣೆ ಸ್ಪ್ರೇ ಕೊಟ್ಟಿದ್ರು ಸರ್, ಎರಡು ಡೋಸ್ ಕೊಟ್ಟು ಆದ್ರೆ ಸರ್.
ಅದು ಹೊಡೆದು ರೀ, ಹೊಡೆದು ಅದು.
ಮೊದಲು ಅಗ್ರಿಮಾಸ ಮತ್ತು ಏಯ್ಟಿ ಟೂನ ಕೊಟ್ಟಿದ್ವಿ ಸರ್.
ಹ್ಞೂ ಹೊಡೆದು ವಾಪಸ್.
ಸರ್ ನಾವು ಎಣ್ಣೆ ಕೊಡೋ ಅಗ್ರಿಮಾಸ ಏಯ್ಟಿ ಟು ಕೊಡೋಕ್ಕಿಂತ ಮುಂಚಿತವಾಗಿ ಸರ್ ಬೆಳೆ ಈ ಥರ ಫಲ ಇತ್ತು ಸರ್ ತಮ್ಮದು?
ಹ್ಞೂ ಇಲ್ಲ ರೀ, ಕಮ್ಮಿ ಆಯ್ತು ರೀ.
ಸರ್ ಕಡಿಮೆ ಇತ್ತು ಸರ್ ಫಲ ಮೊದಲು.
ಕಮ್ಮಿ ಆಯ್ತು, ಕಮ್ಮಿ ಆಯ್ತು.
ಇವಾಗ ಕೊಟ್ಟ ಮೇಲೆ ಯಾವ ಥರ ಚೇಂಜಸ್ ಆಗಿದೆ ಸರ್?
ಚೇಂಜ್ ಆಗ್ಯದ ರೀ, ಚೇಂಜ್ ಆಗ್ಯದ ಹಿಡಿದ್ರಿ.
ಎಸ್ ಸರ್, ಸಿಕ್ಕಾಪಟ್ಟೆ ಫಲ ಹಿಡಿದೆ ಸರ್. ಮೊದಲು ತಾವು ಹೇಳ್ತೀರಿ ಸರ್ ಫ್ಲವರ್ನ ಡ್ರಾಪ್ ಆಗತೈತಿ, ಹೂವು ಉದುರ್ತದೆ ಸರ್ ಅಂತ ಹೇಳಿದ್ರಿ.
ಇಲ್ಲ ರೀ, ಸರ್ಗೆ ಫೋನ್ ಮಾಡಿದ್ವಿ ರೀ. ಸರ್ಗೆ ಫೋನ್ ಮಾಡಿದ್ಮ್ಯಾಗ ತಂದು ಕೊಟ್ಟ ಮ್ಯಾಗ ಪ್ರೇ ಮಾಡಿವ್ರಿ ಅದನ್ನು.
Yes sir, yes sir.
ಅಲ್ಲಿಂದ ಹೇಳಿದ ಮ್ಯಾಗ ಮಾಹಿತಿ ಅವ್ರು ಸರ್ ಬಂದು ಮನೆ ಮಾಹಿತಿ ಕೊಟ್ಟ ಮ್ಯಾಗ ಎಣ್ಣೆ ತರಿಸಿವ್ರಿ ನಾವು.
ಯಾರು ರತ್ನಪ್ಪ ಸರ್, ಪೂಜಾರಿ ಸರ್ ಕೊಟ್ಟಿದ್ದಾರೆ sir.
ಹ್ಞೂ ರೀ, ಹ್ಞೂ ರೀ.
Yes sir, yes sir, okay sir.
ಅವ್ರು ತಂದ ಮ್ಯಾಗ ನಾವು ಹೊಡೆದ್ವಿ ರೀ. ಈ ಪ ಈ ಪ್ರಕಾರ ಆಗ್ಯದ ರೀ ಅದು.
Yes sir, ಫಲಗಳ ಸಂಖ್ಯೆ ಜಾಸ್ತಿ ಇದೆ ಸರ್.
ಜಾಸ್ತಿ ಅದ ಸರ್.
ಒಟ್ಟಿನಲ್ಲಿ ಖುಷಿ ಇದ್ರಿ ಸರ್?
ಖುಷಿ ಐತಿ ರೀ.
ಎಸ್ ಸರ್, ಮೊದಲು ಫಲ ಎಲ್ಲ ಉದುರ್ತೈತೆ ರೀ.
ಮಾರ್ಕೆಟ್ ಹೋದ್ರೂ ಮಾರ್ಕೆಟ್ ಹೋದ್ರೆ ಖುಷಿ ಆಗುತ್ತೆ, ಸುಳ್ಳು ಹೇಳೋದಿಲ್ಲ.
ಎಸ್ ಸರ್, ಇವತ್ತು ಮಾರಾಟ ಮಾಡಿ ಬಂದಿನಿ ಅಂತ ಇದ್ರಿ.
ಹ್ಞೂ ನಮ್ದು ಸರ್ ತೊಗೊಂಡ ಸರ್.
ಮಾರ್ಕೆಟಲ್ಲಿ ಹೋದ್ರೆ ಫಸ್ಟ್ ನಿಮ್ದು ತೊಗೊಂಡ್ರೆ ಅಂತ ಇದ್ರಿ ಸರ್. ಸರ್ ಕಾಯಿ ಕೂಡ ಶೈನಿಂಗ್ ಇದೆ ಆ ಥರನಾಗಿ ಸರ್.
ಶೈನಿಂಗ್ ಅದ ರೀ.
ಎಸ್ ಸರ್, ಮತ್ತೆ ನೋಡಿರಿ ಬೇರೆ ರೈತರಿಗೆ ಏನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನು ಕೇಳೋಲ್ಲ, ಮತ್ತು ನೀವು ಅಂದ್ರಲ್ಲ ಎಣ್ಣೆ ಒಂದು ಕೊಡಿರಿ, ಮತ್ತು ಆಮೇಲೆ ಬರ್ರಿ ನೀವು, ಮತ್ತು ಮತ್ತು ಆಮೇಲೆ ಇದು ಮಾಡಮಂತ್ರಿ ಅವ್ರು.
ಹ್ಞೂ sir. Yes sir, yes sir. ಬೇರೆ ರೈತರಿಗೆ ಏನಂತ ಹೇಳಿದ್ರಿ ಸರ್ ಈ ಥರ ಬಂದರೆ ನಿಮ್ಮ ತೋಟಕ್ಕೆ?
ಬಂದು ಹೋಗ್ಯಾರ ಈಗ. ಈಗ ನಾಲ್ಕೈದು ಮಂದಿ ಬಂದು ನೋಡ್ಕೊಂಡಾರ ರೀ.
ಎಸ್ ಸರ್, ಏನಂದ್ರು ಸರ್?
ಪಾಸ್ ಮಾಡ್ಯಾರ ರೀ. ಒಂದು ನಂಬರ್ ನಮ್ಮ ಈ ನಮ್ಮ ದೇವತೆಗಳಾಗ ಒಂದು ನಂಬರ್ ಅಂತೇಳಿ ಹೇಳಿದಾರೆ ಅವ್ರು.
ಎಸ್ ಸರ್, ಇದು ದೇವತ್ಕಲ್ದಲ್ಲೇ ಒನ್ ನಂಬರ್ ಸರ್ ಬೆಳೆ ಸರ್ ಇತ್ತಂದ್ರೆ.
ಹ್ಞೂ ರೀ, ಬೆಳೆ Sir.
Okay, thank you so much sir. ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ ಇದೇ ಥರ ರಿಸಲ್ಟ್ ಇದೆ ಸರ್.
ಹ್ಞೂ.
ಓಕೆ, ನಮಸ್ಕಾರ, thank you so much.